ಹಾಯ್
ಹಾಯ್
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ.
Hi hello, welcome to Siri P M YouTube channel. ಇವತ್ತಿನ ಡೇ ಏನು ಅನ್ನೋದು ನಿಮ್ಗೆ ಆಲ್ರೆಡಿ ತಮ್ಮೇಲೊಳಗೆ ಗೊತ್ತೈತ್ರಿ. ಅಂದರೆ ಇನ್ನೊಂದು ಸತಿ ಹೇಳ್ತೇನೆ, ಶ್ರಾವಣ ಮಾಸದೊಳಗೆ ಮನೆ ದೇವ್ರಿಗೆ ಹೊಂಟೇವಿ. ಮೊದಲೇ ಹೋಗ್ಬೇಕಾಗಿತ್ತು, ಬಟ್ ಸ್ವಲ್ಪ ಲೇಟ್ ಆಯಿತು. ಆದರೂ ಶ್ರಾವಣ ಮುಗಿದ್ರೊಳಗೆ ಹೊಂಟ್ ಹೋಗಾಕತ್ತೀವಿ ರೀ. ಇವಾಗ ದ್ವಾರ ಬಾಗ್ಲ ಬಂತು, ರಶ್ ಆಗ್ತೈತಿ ಲಾಸ್ಟ್ ಡೇ ಅಂತೇಳಿ ಬೇಗನೆ ಎದ್ದು ಬಂದೇವ್ರಿ. ಅಂದ್ರೆ ಎರಡು ಕಡೆಗೂ ಮೈಲಾರಲಿಂಗ ಮೈಲಾರಕ್ಕೂ ಆಮೇಲೆ ದೇವ್ರ ಗುಡ್ಡಕ್ಕೂ ಎರಡು ಕಡೆಗೂ ಹೋಗ್ಬೇಕು. ಹಾಗಾಗಿ ಬೇಗನೆ ಎದ್ದು ಬಂದ್ವಿ. ಫಸ್ಟಿಗೆ ಕರಿಯಾಲಿಕ್ಕೆ ಬಂದ್ವಿ ರೀ. ಇದು ಭಾಳ ಸತಿ ಹಾಕೇನ್ರಿ ನಾನು ನಮ್ಮ ಮನೆ ದೇವ್ರ ಬ್ಲಾಗ್ಲು, ಅದ್ರ ಬಗ್ಗೆನೂ ಹೇಳೇನಿ, ಹೋಗಿ ನೋಡ್ಕೊರಿ. ಯಾರೆಲ್ಲ ಮನೆ ದೇವ್ರ ಬ್ಲಾಗ್ ನೋಡಿಲ್ಲ ಅವರೆಲ್ಲ ಹೋಗಿ ಚೆಕ್ ಮಾಡಿರಿ, ನನ್ನ ಚಾನಲ್ ಒಳಗೈತಿ. ಫಸ್ಟಿಗೆ ಕರಿಯಾಲಕ್ಕೆ ಹೋಗಿ ಅಲ್ಲಿ ದರ್ಶನ ತೊಗೊಂಡು ಈಗ ದೇವ್ರ ಗುಡ್ಡಕ್ಕೆ ಬಂದ್ವಿ ರೀ. ಕರಿಯಾಲಕ್ಕೂ ದೇವ್ರ ಗುಡ್ಡಕ್ಕೂ ಒಂದು ಫೋರ್ ಕಿಲೋಮೀಟರ್ಸ್ ಏನು ತ್ರೀ ಕಿಲೋಮೀಟರ್ಸ್ ಐತಿ. ಮಳೆ ಐತ್ರಿ, ಇಲ್ಲಿ ಅಂತೂ ಬಿಟ್ಟೇ ಇಲ್ಲ ಮಳೆ. ಇನ್ನೂ ರಶ್ ಆಗಾಕತ್ತೈತಿ, ಭಾಳ ರಶ್ ಇಲ್ಲ, ಸ್ವಲ್ಪ ಫ್ರೀ ಐತಿ. ಬೇಗ ಎದ್ದು ಬಂದುಬಿಟ್ರೆ ದರ್ಶನನೂ ಚಲೋ ಆಗ್ತೈತಿ, ದರ್ಶನನೂ ಚಲೋ ಆಗ್ತೈತ್ರಿ. ಆಮೇಲೆ ಇವತ್ತು ಅಭಿಷೇಕದ್ದು ಐತಿ ನಮ್ದು, ಹಾಗಾಗಿ ಅಭಿಷೇಕ ಕೂತ್ಕೊಂಡೇವಿ ನೋಡ್ರಿ. ತಂದೆ ದರ್ಶನ ಅಂತೂ ಬಹಳ ಚಲೋ ಆತು. ನೆಕ್ಸ್ಟ್ ಗಂಗೆ ಮಾಳವನ ಪೂಜೆನ ಆಗಾಕತ್ತೈತಿ. ಆ ಟೈಮ್ಗೆ ನಾವು ಒಳಗನ ಹೋದ್ವಿ. ಆನಂತರ ಹೆಗ್ಗಪ್ಪ. ನೆಕ್ಸ್ಟು ಎಲ್ಲ ದೇವ್ರ ದರ್ಶನ ತೊಗೊಂಡಾದ್ಮೇಲೆ ನಮ್ಮದು ದೇವ್ರ ಚಾಕ್ರಿ ಮಾಡಿದ್ವಿ ರೀ, ಬೆತ್ತ ಸುಡೋದು ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಆನ್ the way ಎಲ್ಲ ಟಿಫಿನ್ ಮಾಡಿಕೊಂಡು ಮೈಲಾರಕ್ಕೆ ಹೋಗ್ಬೇಕು. ಅಲ್ಲಿದು ಕ್ಯಾಪ್ಚರ್ ಮಾಡ್ತೀನಂತ.
ಆತ್ರಿ.
ಎಲ್ಲ ಭಾಳ ಚಲೋ ಆತ್ರಿ ದೇವ್ರ ದರ್ಶನ. ದೇವ್ರ ಗುಡ್ದೊಳಗೆ ಅಭಿಷೇಕನೂ ಚಲೋ ಆತು. ಇಲ್ಲಿ ನೋಡ್ರಿ ಮೈಲಾರಕ್ಕೆ ದೇವ್ರ ಗುಡ್ಡದ್ಲಿಂದ ಮೈಲಾರಕ್ಕೆ ಹೋಗುವಾಗ ರೋಡ್ ನೋಡ್ರಿ ಎಷ್ಟು ಹಂಪು ಏನು ಇದು. ಭಾಳ ದಿವ್ಸ ಆತ್ರಿ ನಾವು ಬರಾತೇವೆ ಬರಾತೇವಿ, ಇದೇ ಥರನ ಐತಿ ಇದು ರೋಡ್. ಭಾಳ ಅಂದ್ರೆ ಭಾಳ ದಿವಸ ಆಯ್ತು, ಭಾಳ ವರ್ಷ ಆಯ್ತು ಇದು ಹಾಳಾಗಿ, ಅದನ್ನ ಯಾಕೋ ಸರಿ ಮಾಡಿಸಿಲ್ಲ. ಈಗ ಮೈಲಾರ ಆನ್ the way ಅದೇವಿ.
ನಾವಲ್ಲಿ ಹೋಗೋಣ.
ಹ್ಮ್
ನೀನ ಹೋಗೋಣ ಬಾ.
ನಾನು ಬರ್ಲೆ.
ನೀನ್ ನಾನು ಭಾಳ ಭಾಳ ಅಂದ್ರೆ ಭಾಳ ನೀರು ಬಂದೈತ್ರಿ. ಅವಾಗೆಲ್ಲ ಜಾತ್ರೆ ಟೈಮ್ನೊಳಗೆ ಇದ್ರ ಒಂದು ಸೈಡ್ ಹರಿತಿತ್ತು, ಅಂಥದ್ದು ಈಗ ಒಂದು ಐದು ಆರು ಪಟ್ಟು ಜಾಸ್ತಿ ಐತಿ ನೀರು. ಭಾಳ ನೀರು ಬಂದೈತಿ, ಹೊಳಿ ಫುಲ್ ಐತಿ. ಸಿರಿ ಅಂತ ನೀರು ನೋಡಿ ಫುಲ್ ಖುಷಿ ಆಗ್ಬಿಟ್ಟಿಲ್ಲ.
ಹ್ಞೂ ಇಳಿ ಜೋರಾಗನಮ್ಮ. ಎಳಿಕೋಟ್ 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 ಗೋ ಅನ್ನ ಎಳಿಕೋಟ್.
ನಾವು ಮನೆ ಬಿಟ್ಟಾಗ ಆರು ನಲ್ವತ್ತೈದು ಆಗಿತ್ತು ರೀ. ಆರು ನಲ್ವತ್ತೈದಕ್ಕೆ ಮನೆ ಬಿಟ್ವಿ ಅಂದ್ರೆ ಫುಲ್ ಎಲ್ಲ ಕಡೆಗೂ ದರ್ಶನ ನಮ್ದು ಚಲೋ ಆಗತೈತಿ. ಅಂದ್ರೆ ರಶ್ ಇರಲ್ಲ, ಸ್ವಲ್ಪ ಬೇಗ ಬಂದ್ರೆ ಅವತ್ತಿನ ಡೇನು ಚಲೋ ಇರ್ತೈತಿ, ನಮಗೂ ಮನಸ್ಸಿಗೂ ಸಮಾಧಾನ ಇರ್ತೈತಿ. ಆಮೇಲೆ ಎಲ್ಲ ದೇವ್ರ ದರ್ಶನ ಆಮೇಲೆ ಅಭಿಷೇಕ ಎಲ್ಲನೂ ಚಲೋ ಆಗ್ತಾವೆ. ಆಮೇಲೆ ಮೈಲಾರದೊಳಗೆ ಎರಡು ಗಂಟೆಕನ ಕ್ಲೋಸ್ ಆಗ್ತೈತೆ ರೀ ಅಭಿಷೇಕ. ಹಾಗಾಗಿ ಅಷ್ಟ್ರೊಳಗನ ಬರ್ಬೇಕು ನಾವು. ಅಲ್ಲಿ ದರ್ಶನ ತೊಗೊಂಡು ಇಲ್ಲಿ ಬರೋಷ್ಟ್ರಾಗ ಅಂದ್ರೆ ಟೈಮ್ ಐತ್ರಿ, ನಮಗೂ ಇನ್ನೂ ಟೈಮ್ ಐತಿ, ನಾವು ಬೇಗ ಬಂದೇವಿ. ಬಟ್ ಅಭಿಷೇಕ ಮಾಡಿಸ್ಬೇಕು ಅನ್ನೋರು ಎರಡು ಗಂಟೆ ಒಳಗೆ ಬರ್ರಿ, ಆಮೇಲೆ ಟೇ ಕೌಂಟ್ರ್ ಕ್ಲೋಸ್ ಆಗ್ತೈತಿ. ಇಲ್ಲಿ ನೋಡ್ರಿ ಕುದ್ರಿಕಾರ ಎಷ್ಟು ಚಂದ ಚಾಕ್ರಿ ಮಾಡತ್ತಾರ. ಎಲ್ಲರೂ ಒಂದೇ ಥರನ ಸ್ಟೆಪ್ಪು ಭಾಳ ಚಂದ ಮಾಡತ್ತಿದ್ರು, ಎಲ್ಲರೂ ನಿಂತ್ಕೊಂಡು ನೋಡತ್ತಿದ್ದಾರೆ. ಅವ್ರ ನಡುವೆ ನಿಂತ್ಕೊಂಡವ್ರು ಯಾವ ಥರ ಸ್ಟೆಪ್ ಮಾಡ್ತಾರಲ್ಲ, ಇವರು ಎಲ್ಲರೂ ಸುತ್ತಲೇ ಅದೇ ಥರ ಸ್ಟೆಪ್ ಹಾಕ್ತಾರೆ. ಅವ್ರು ಚೇಂಜ್ ಮಾಡಿದಾಗ ಇವರು ಪಟ್ರನ್ ಚೇಂಜ್ ಮಾಡ್ಕೊಂಡಿರ್ತಾರೆ. ಬಟ್ ಸ್ಟೆಪ್ ಮಾತ್ರ ಎಲ್ಲರೂ ಸೇಮ್ ಇರ್ತಾವೆ, ಅಬ್ಸರ್ವ್ ಮಾಡಿರಿ.
स्वादस्वस्वदिव्याय जन्मने स्वादरिन्द्राय परीतनाम्ने स्वादरमित्राय वरुणाय वाजवे।
ಅಭಿಷೇಕ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಇವಾಗ ಮಿಶ್ರ ಬುತ್ತಿ ನೀಡಿ ಇಲ್ಲಿ ಪ್ರಸಾದ ಐತಂತ್ರಿ. ಇಲ್ಲೇ ಪ್ರಸಾದ ಇರ್ತೈತ್ರಿ. ಅಮಾಶಿ ಹುಣ್ಣಿಮೆ ಶ್ರಾವಣ ಮಾಸದೊಳಗೆ ಡೈಲಿ ಇರ್ತೈತಿ. ಆಮೇಲೆ ನಾರ್ಮಲ್ ಡೇ ಒಳಗೆ ಅಮಾಶಿ ಹುಣ್ಣಿಮೆ ಗುರುವಾರ ಪ್ರಸಾದ ಇರ್ತೈತಿ ನೋಡ್ರಿ. ನಾವು ಪ್ರಸಾದ ತೊಗೊಂಡು ಊರ ಕಡೆ ನಮ್ಮ ಪ್ರಯಾಣನ ಬೆಳೆಸಿದ್ವಿ ರೀ. ದರ್ಶನ ಅಂತೂ ಭಾಳ ಚಲೋ ಆತ್ರಿ. ನೀವು ನೋಡಿದ್ರಿ, ದರ್ಶನ ತಗೊಳ್ರಿ, ಎಲ್ಲರೂ ಕೈ ಮುಕ್ಕೊಳ್ರಿ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you.